ಏನು ವಿಡಿಯೋ ಮಾಡಬಾರ್ದಾ? ವಿಡಿಯೋ ಮಾಡ್ಬಾರ್ದು, ನಿನ್ ಮನೆಗೆ ಬಂದು ವಿಡಿಯೋ ಮಾಡಬೇಡ ಅಂತ ಹೇಳಿ ಮಾಡಲ್ಲ. ಬ್ಯಾಂಕ್ ಇದು ಸಾರ್ವಜನಿಕರ ಆಸ್ತಿ, ನಿಂದಲ್ಲ. ನೀನ್ ಮಾತಾಡಂಗಿಲ್ಲ, ಮ್ಯಾನೇಜರ್ ಹತ್ರ ಮಾತಾಡ್ತೀನಿ, ಬಾಯಿ ಮುಚ್ಕೊಂಡು ಕುತ್ಕೊಬೇಕು, ಜಾಸ್ತಿ ಮಾತಾಡ್ಬಾರ್ದು ನನ್ನ ಹತ್ರ. ಯಾವನ ಕಾಂಚಿ ಪಿಂಚಿ ಹತ್ರ ಮಾತಾಡೋವೆಲ್ಲ. ಇದು ಕರ್ನಾಟಕ ಅಲ್ವಾ? ಇಲ್ಲಿನ ಆಡಳಿತ ಭಾಷೆ ಯಾವುದು? ಕನ್ನಡ ಅಲ್ವಾ? ನಿಮ್ಮ ಎ ಟಿ ಎಂ ಅಲ್ಲಿ ಕನ್ನಡದ ಬದಲಾಗಿ ಮರಾಠಿ ಹಾಕಿದಾರಲ್ಲ, ಇದು ಮಹಾರಾಷ್ಟ್ರ ಅಂತ ಅನ್ಕೊಂಡಿದಾರ, ಕರ್ನಾಟಕ ಅನ್ಕೊಂಡಿದಾರ? ಕನ್ನಡ ಪ್ರತಿಯೊಂದು ಎ ಟಿ ಎಂ ಅಲ್ಲಿ ರೀಜನಲ್ ಲ್ಯಾಂಗ್ವೇಜ್ ಕಡ್ಡಾಯ. ಇದು ಯಾರು ನೀವು ಕರುಣೆ ತೋರಿಸ್ಬಿಟ್ಟು ಕೊಡೋದಲ್ಲ, ಇದು ಕಾನೂನು. ಆರ್ ಬಿ ಐನ ಗೈಡ್ಲೈನ್ಸ್ ಇದೆ. ಒಂದು ಬ್ಯಾಂಕ್ ನಡೆಸಬೇಕು ಅಂದ್ರೆ ಖಾಸಗಿ ಆಗಿರ್ಬೋದು, ಸರ್ಕಾರಿ ಆಗಿರ್ಬೋದು, ಸ್ಥಳೀಯ ಭಾಷೆಯಲ್ಲಿ ಸರ್ವಿಸ್ ಕೊಡಬೇಕಾಗಿರೋದು ಕರ್ತವ್ಯ. ಇದನ್ನ ಕನ್ನಡಿಗ ಬೇಡ್ಕೊಬೇಕು. ನಾವು ಎಲ್ಲಿಂದಾನೋ ಬಂದು ನಾವಿಲ್ಲಿ ಕೇಳ್ಕೊಬೇಕಾ ನಿಮ್ಮನ್ನ ಕೆಲಸ ಕಾರ್ಯ ಎಲ್ಲ ಬಿಟ್ಬಿಟ್ಟು? ಮಾಡಬಾರ್ದಲ್ವಾ? ನೀವು ಕನ್ನಡದವರಾಗಿ ನಿಮ್ಗೆ ಆ ಬದ್ಧತೆ ಇರ್ಬೇಕಲ್ವಾ? ಸ್ನೇಹಿತರೆ ನಮಸ್ತೆ, ಚೇತನ್ ಸೂರ್ಯ ಅಂತ ಹೇಳಿ. ಇವತ್ತು ನಾವು ನಾಗನಾಥಪುರದ ಈ ಒಂದು ಬ್ಯಾಂಕ್ ಯಾವ್ದಿದೆ, ಎಸ್ ವಿ ಸಿ ಬ್ಯಾಂಕ್, ಈ ಬ್ಯಾಂಕ್ ಹತ್ರ ಬಂದಿದ್ದೀವಿ. ಕಾರಣ ಏನಪ್ಪಾ ಅಂತ ಹೇಳಿದ್ರೆ, ಟ್ವಿಟರ್ ಅಲ್ಲಿ ನಮ್ಗೆ ಒಬ್ರು ಈ ಭಾಗದ ಒಂದಷ್ಟು ಜನ ಕನ್ನಡಿಗರು ಕಂಪ್ಲೇಂಟ್ ಮಾಡ್ತಾರೆ. ಏನು, ಎ ಟಿ ಎಂ ಅಲ್ಲಿ ಬೆಂಗಳೂರು ರಾಜ್ಯಕ್ಕೆ ರಾಜಧಾನಿ ಬೆಂಗಳೂರು, ಸೆಂಟ್ರಲ್ ಜೈಲ್ ಲ್ಯಾಂಡ್ ಮಾರ್ಕ್, ಆ ಎ ಟಿ ಎಂ ಅಲ್ಲಿ ಕನ್ನಡ ಇಲ್ಲ, ಭಾಷೆ ಮರಾಠಿ. ಕನ್ನಡದ ಬದಲು ಮರಾಠಿ ಇದೆ, ಮರಾಠಿ, ಹಿಂದಿ, ಇಂಗ್ಲಿಷ್ ಇದೆ. ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಇಲ್ಲಿ ಸ್ಥಳೀಯರು ದೂರು ಏನು ನೀಡಿದ್ದಾರೆ, ಆ ಮೂಲಕ ಒಂದು ಸಂಘಟನೆಯಾಗಿ ಯುವ ಕರ್ನಾಟಕ ವೇದಿಕೆಯಿಂದ ನಾವಿವತ್ತು ಒಂದು ಎ ಟಿ ಎಂ ಹತ್ರ ಬಂದಿದ್ದೀವಿ. ಮೊದಲಿಗೆ ಆ ಎ ಟಿ ಎಂ ಅಲ್ಲಿ ಕನ್ನಡ ಇದೆಯಾ ಅಲ್ವಾ ಅಂತ ನಿಮ್ಗೆ ತೋರಿಸ್ತೀವಿ. ಅಲ್ಲಿ ಬನ್ನಿ, ನಂತರ ಮ್ಯಾನೇಜರ್ ಯಾರಿದ್ದಾರೆ ಅವ್ರನ್ನ ಹೋಗಿ ಏನಕ್ಕೆ ಹೀಗಾಗಿದೆ ಅಂತ ಹೇಳಿ, ಇಲ್ಲಿ ಇದು ಮಹಾರಾಷ್ಟ್ರನ ಕರ್ನಾಟಕನ ಅಂತ ಹೇಳಿ ಕೇಳುವಂತ ಕೆಲಸ ಮಾಡೋಣ. ಮೊದಲಿಗೆ ಎ ಟಿ ಎಂ ಅಲ್ಲಿ ತೋರಿಸ್ತೀನಿ ಬನ್ನಿ. ನೋಡಿ, ಎ ಟಿ ಎಂ ಕಾರ್ಡ್ ಹಾಕಿದ್ದೀನಿ, ಇಲ್ಲಿ ಎ ಟಿ ಎಂ ನೋಡಿ, ಎ ಟಿ ಎಂ ಕಾರ್ಡ್ ಹಾಕಿದ್ದೀನಿ. ಇಲ್ಲಿ ನೋಡಿ, ಕನ್ನಡ ಬರಬೇಕು ಮರಾಠಿ ಬರಬೇಕು ಅಂತ ನೋಡಿ. ನೋಡಿ ಇಲ್ಲಿ ಇಂಗ್ಲೀಷು, ಹಿಂದಿ, ಮರಾಠಿ. ನಾನಿರೋದು ಬೆಂಗಳೂರಲ್ಲಿ, ರಾಜಧಾನಿ ಬೆಂಗಳೂರಲ್ಲಿ. ತೋರಿಸಿ, ಈ ಒಂದು ಬ್ಯಾಂಕ್ ಇರೋದು ಕರ್ನಾಟಕದಲ್ಲಿ, ರಾಜಧಾನಿ ಬೆಂಗಳೂರಿನಲ್ಲಿ. ಇವ್ರ ಹತ್ರ ಕನ್ನಡಿಗ, ಇಲ್ಲಿರೋ ಸ್ಥಳೀಯ ಕನ್ನಡಿಗರು ಬೇಡ್ಕೊಬೇಕಾ? ಕರ್ನಾಟಕದ ಆಡಳಿತ ಭಾಷೆ ಯಾವುದು ಅಂತ ಒಂದು ಕನಿಷ್ಠ ಪರಿಜ್ಞಾನ ಬೇಡವಾ ಈ ಬ್ಯಾಂಕ್ನವ್ರಿಗೆ? ಇದು ಕೇವಲ ಭಾಷೆಯ ವಿಚಾರ ಅಲ್ಲ, ಇದು ಇದು ಪ್ರಾದೇಶಿಕತೆಯ ವಿಚಾರ. ಅವ್ರು ಯಾರು ಮ್ಯಾನೇಜರ್ ಇದ್ದಾರೆ, ಆ ಮ್ಯಾನೇಜರ್ನ ಭೇಟಿ ಮಾಡಿ ಕೇಳೋಣ. ಯಾರು ಮ್ಯಾನೇಜರ್? ಮ್ಯಾನೇಜರ್ ಏನು ವಿಡಿಯೋ ಮಾಡಬಾರ್ದಾ? ವಿಡಿಯೋ ಮಾಡ್ಬಾರ್ದು, ನಿನ್ ಮನೆಗೆ ಬಂದು ವಿಡಿಯೋ ಮಾಡಬೇಡ ಅಂತ ಹೇಳಿ ಮಾಡಲ್ಲ. ಬ್ಯಾಂಕ್ ಇದು ಸಾರ್ವಜನಿಕರ ಆಸ್ತಿ, ನಿಂದಲ್ಲ. ನೀನ್ ಮಾತಾಡಂಗಿಲ್ಲ, ಮ್ಯಾನೇಜರ್ ಹತ್ರ ಮಾತಾಡ್ತೀನಿ, ಬಾಯಿ ಮುಚ್ಕೊಂಡು ಕುತ್ಕೊಬೇಕು, ಜಾಸ್ತಿ ಮಾತಾಡ್ಬಾರ್ದು ನನ್ನ ಹತ್ರ. ಯಾವನ ಕಾಂಚಿ ಪಿಂಚಿ ಹತ್ರ ಮಾತಾಡೋವೆಲ್ಲ.
ಯುವ ಸುರಕ್ಷಾ ವೇದಿಕೆ ಕನ್ನಡ ಪರ ಸಂಘಟನೆಯಿಂದ ಬಂದಿದ್ದೀವಿ. ಈ ಭಾಗದಲ್ಲಿ ಸಾಕಷ್ಟು ಜನ ಕನ್ನಡಿಗರು ನಮ್ಮ ಸಂಘಟನೆಗೆ ದೂರು ಕೊಟ್ಟಿದ್ದಾರೆ. ನಿಮಗೆ ಗೊತ್ತಿರ್ಬೋದು, ಮೊದಲನೇದಾಗಿ ಮ್ಯಾಮ್, ಇದು ಕರ್ನಾಟಕ ಅಲ್ವಾ? ಇಲ್ಲಿನ ಆಡಳಿತ ಭಾಷೆ ಅಲ್ವಾ ಕನ್ನಡ ಅಲ್ವಾ? ನಿಮ್ಮ ಎ ಟಿ ಎಂ ಅಲ್ಲಿ ಕನ್ನಡದ ಬದಲಾಗಿ ಮರಾಠಿ ಹಾಕಿದಾರಲ್ಲ, ಇದು ಮಹಾರಾಷ್ಟ್ರ ಅಂತ ಅನ್ಕೊಂಡಿದಾರ, ಕರ್ನಾಟಕ ಅನ್ಕೊಂಡಿದಾರ? ಕನ್ನಡ ಕರ್ನಾಟಕದಲ್ಲಿ ಕನ್ನಡವನ್ನ ಕಡೆಗಣಿಸುವಂಥದ್ದು ಸರಿನಾ? ನಿಮ್ಮ ನಿಮ್ ಗಮನಕ್ಕೆ ಬಂದಿಲ್ವಾ ಇದು ಮರಾಠಿ?
ಇಲ್ಲ ಸರ್, ಚೇಂಜ್ ಮಾಡಿರೋದು ಚೇಂಜ್ ಮಾಡಿದೆ.
ಹ್ಮ್ ಮತ್ತೇನಕ್ಕೆ ಚೇಂಜ್ ಆಗಿಲ್ಲ?
ಮತ್ತೆ ಹಾಂ,
ಹ್ಮ್
ಮಧ್ಯದಲ್ಲಿ ಚೇಂಜ್ ಮಾಡಿದ್ದು ಪ್ರಾಬ್ಲಮ್ ಆಗಿದೆ ಅಂತ ತಿರ್ಗಾ ಅವರು ಅಪ್ಡೇಟ್ ಮಾಡೋಕ್ಕೆ ಹೇಳಿ.
ಹ್ಮ್
ಜಸ್ಟ್ ಕಾಲ್ ಅಪ್ the
ಏನಂದ್ರೆ ಸರ್, ಅದು ನಾವು ಚೇಂಜ್ ಆಗ್ತಾ ಇರುತ್ತೆ.
ಹ್ಮ್ ಹ್ಮ್
ಮೇ ಬಿ ಇನ್ನೊಮ್ಮೆ ಅಪ್ಡೇಟ್ ಆಗಲಿಲ್ಲ, ಅಪ್ಡೇಟ್ ಆಗುತ್ತೆ.
ಅದು ಸರ್ವರ್ ಇಲ್ಲ ಸರ್, ಸಾಫ್ಟ್ವೇರು ಅಪ್ಡೇಟ್ ಆಗುತ್ತು.
ಇದು ನಿನ್ನೆ ಮೊನ್ನೆಯಿಂದ ಹಿಂಗಾಗಿಲ್ವಲ್ಲ ಸರ್? ನಿಮ್ ಗಮನಕ್ಕೆ ಬಂದಿಲ್ವಾ ಇದು? ನಿಮ್ ನಿಮ್ ಗಮನಕ್ಕೆ ಬರ್ಬೇಕಿತ್ತಲ್ವಾ?
ಇಲ್ಲ ಇಲ್ಲ, ಅದು ಡಿಸ್ಪ್ಲೇ.
ಬಿ I ಒಂದು ರೂಲ್ಸ್ ಹೇಳುತ್ತೆ, ಒಂದು ನ್ಯಾಷನಲ್ ಮೀಡಿಯಾ ಒಂದು ಪಬ್ಲಿಕೇಶನ್ ಅಲ್ಲಿ ಕೊಟ್ಟಿದ್ದಾರೆ ನೋಡಿ, ಪ್ರತಿಯೊಂದು ಎ ಟಿ ಎಂ ಅಲ್ಲಿ ರೀಜನಲ್ ಲ್ಯಾಂಗ್ವೇಜ್ ಕಡ್ಡಾಯ. ಇದು ಯಾರು ನೀವು ಕರುಣೆ ತೋರಿಸ್ಬಿಟ್ಟು ಕೊಡೋದಲ್ಲ, ಇದು ಕಾನೂನು. ಆರ್ ಬಿ ಐನ ಗೈಡ್ಲೈನ್ಸ್ ಇದೆ. ಒಂದು ಬ್ಯಾಂಕ್ ನಡೆಸಬೇಕು ಅಂದ್ರೆ ಖಾಸಗಿ ಆಗಿರ್ಬೋದು, ಸರ್ಕಾರಿ ಆಗಿರ್ಬೋದು, ಸ್ಥಳೀಯ ಭಾಷೆಯಲ್ಲಿ ಸರ್ವಿಸ್ ಕೊಡಬೇಕಾಗಿರೋದು ಕರ್ತವ್ಯ. ಇದನ್ನ ಕನ್ನಡಿಗ ಬೇಡ್ಕೊಬೇಕಾ? ನಾವು ಎಲ್ಲಿಂದಾನೋ ಬಂದು ನಾವಿಲ್ಲಿ ಕೇಳ್ಕೊಬೇಕಾ ನಿಮ್ಮನ್ನ? ಕೆಲಸ ಕಾರ್ಯ ಎಲ್ಲ ಬಿಟ್ಬಿಟ್ಟು ಮಾಡಬಾರ್ದಲ್ವಾ?
ಇಲ್ಲ sir.
ನೀವು ಕನ್ನಡದವರಾಗಿ ನಿಮ್ಗೆ ಆ ಬದ್ಧತೆ ಇರ್ಬೇಕಲ್ವಾ?
Sir, correct sir. Normally software update ಆಗುತ್ತು.
ಅದು ನೋಡ್ಕೊಳ್ಳೋದು ನಿಮ್ಮ ಜವಾಬ್ದಾರಿ ಆಗುತ್ತೆ.
Just speak to the A T M people.
ಅದು ಸರ್ವರ್ ಅವ್ರ ಮೇಲೆ ಅಲ್ವಾ? ಅಥವಾ ನಮ್ ತಪ್ಪಲ್ಲ, ನಿಮ್ ತಪ್ಪದು, ನಿಮ್ಮ ಬೇಜವಾಬ್ದಾರಿ ಅದು ಅಲ್ವಾ?
They telling that in A T M it's Kannada, ಕನ್ನಡದಲ್ಲಿ ಇಲ್ಲ ಅಂತ.
ಸ್ವಲ್ಪ ದಯವಿಟ್ಟು ಜವಾಬ್ದಾರಿಯಿಂದ ನಡ್ಕೊಳ್ಳಿ.
ಅದು ತಮಿಳಲ್ಲಿ, ತೆಲುಗಲ್ಲೆಲ್ಲ ಡಿಸ್ಪ್ಲೇ.
ಎಷ್ಟು ದಿನದಲ್ಲಿ ಬದಲಾವಣೆ ಆಗುತ್ತೆ? ಎಷ್ಟು ದಿನಕ್ಕೆ ಕನ್ನಡ ಕನ್ನಡ ಯಾವಾಗ ಬರುತ್ತೆ?
ಇವತ್ತೇ ಸರ್.
ಇವತ್ತೇ ಆಗುತ್ತಾ? ಯಾಕಂದ್ರೆ ಈ ಭಾಗದಲ್ಲಿ ನಮ್ಗೆ ಮತ್ತೆ ಪ್ರತಿಕ್ರಿಯೆ ಕೊಡ್ತಾರೆ. ಸೊ ಮತ್ತೊಮ್ಮೆ ಸಂಘಟನೆವರೆಗೂ ಬರೋದು ಬೇಡ. ನೀವು ಕನ್ನಡ ಪರ ನಿಲ್ಲಿ. ಕನ್ನಡಿಗ ಮ್ಯಾನೇಜರ್ ಎಲ್ಲರೂ ಸಿಗ್ತಾರೆ, ಕನ್ನಡ ಪರ ನಿಲ್ಲುವಂತ ಮ್ಯಾನೇಜರ್ ನಮ್ಗೆ ಬೇಕಾಗಿದೆ. ನಿಮ್ಮ ದಯವಿಟ್ಟು ಇವತ್ತು ಸಂಜೆ ಒಳಗಡೆ ಬದಲಾಯಿಸಿ. ನಾವು ಗಲಾಟೆ ಮಾಡಕ್ ಬಂದಿಲ್ಲ. ಮೊದಲನೇದಾಗಿ ನಾವು ಗಲಾಟೆ ಮಾಡುವಂತ ಸಂಘಟನೆ ಅಲ್ಲ, ಪ್ರಶ್ನೆ ಮಾಡೋದಕ್ಕೆ ಬಂದಿದ್ದೀವಿ.
ಇಲ್ಲ ಇಲ್ಲ sir.
ನೀವು ಚೆನ್ನಾಗಿ ಸ್ಪಂದಿಸಿದ್ದೀರಾ.
ಫೋಟೋ ಫೋಟೋ ತೆಗೀರಿ.
ಅಮಿತ್, ಬನ್ನಿ ಬನ್ನಿ, ನೀವು ಬನ್ನಿ, ಬಂದು ನಿಂತ್ಕೊಳ್ಳಿ. ಅದಿರ್ಲಿ, ಲೈವ್ ಇರ್ಲಿ, ಬನ್ನಿ. ಒಂದು ಆರ್ ಬಿ I under ಅಲ್ಲಿ ನಡೆಯುವಂತ ಬ್ಯಾಂಕ್ಗಳಲ್ಲಿ ಅದು compulsory ನೀವು ಪಾಲನೆ ಮಾಡಬೇಕಾಗ್ತದೆ.
Yes yes yes
ಮತ್ತೆ ಇಲ್ಲಿನ ಭಾಷೆ ಇದೆಯೋ ಇಲ್ವೋ ಅಂತ ಟೆಕ್ನಿ ಟೆಕ್ನಿಷಿಯನ್ ಬಂದು ಹೇಳ್ಬಾರ್ದು ನಿಮಗೆ. ನೀವು ದಯವಿಟ್ಟು ಡೈಲಿ ಚೆಕ್ ಮಾಡಿ ಯಾವ ಭಾಷೆಯಲ್ಲಿ ಸರ್ವಿಸ್ ಕೊಡ್ತಾ ಇದ್ದೀರಾ. ಮತ್ತೆ ಚಲನಲ್ಲಿ ಕನ್ನಡ ಇದೆಯಾ?
sure sir, sure.
ಚಲನಲ್ಲೆಲ್ಲ ಕನ್ನಡ ಇದೆಯಾ?
ಹಾಂ, ಇದೆ ಸರ್.
ಓಕೆ. ಮತ್ತೆ ಈ ತಪ್ಪು ಅನ್ನೋದಿದೆಯಲ್ಲ, ಈ ಭಾಷೆ ತಪ್ಪಿದು ಖಂಡಿತವಾಗ್ಲೂ ಸಣ್ಣ ತಪ್ಪಲ್ಲ, ಇದು ಸರಿಪಡಿಸ್ಕೊಳ್ಳಿ. ಸಂಜೆ ಅಷ್ಟರಲ್ಲಿ ಬದಲಾವಣೆ ಮಾಡ್ತೀರಿ ಅಂತ ಹೇಳಿದ್ದೀರಾ. ಈ ಭಾಗದಲ್ಲಿ ಯಾರ್ಯಾರೆಲ್ಲ ಕನ್ನಡಿಗರಿದ್ದೀರಾ, ನೀವು ನನಗೆ ಯಾರೆಲ್ಲ ಸಂಘಟನೆಗೆ ದೂರು ಕೊಟ್ಟಿದ್ದೀರಾ, ಮ್ಯಾನೇಜರ್ ಒಂದು ಉತ್ತಮವಾಗಿ ಸ್ಪಂದನೆ ನೀಡಿದ್ದಾರೆ ಮತ್ತು ಸಂಜೆ ಒಳಗಡೆ ಬದಲಾವಣೆ ಮಾಡ್ತೀನಿ ಅಂತ ಹೇಳಿದ್ದಾರೆ. ಈ ಒಂದು ನಂಬಿಕೆನ ನಾವು ಹೋಗ್ತಾ ಇದ್ದೀವಿ. ಖಂಡಿತವಾಗ್ಲೂ ಬಂದು ಪ್ರಶ್ನೆ ಮಾಡಿ, ಅಲ್ಲಿ ಕನ್ನಡವನ್ನು ಹಾಕ್ತಾರೆ ಅಂತ ಹೇಳ್ತಾ ಎಲ್ಲರಿಗೂ ಒಳ್ಳೇದಾಗ್ಲಿ. ಧನ್ಯವಾದಗಳು.